ಗ್ಲಾಸ್ ಮೇಲೆ ಗ್ಲಾಸು, ನಮ್ಮ ಹೆಣ್ಮಕ್ಳು ಹೈ ಕ್ಲಾಸು. ನಮ್ಮ ಅಪ್ಪಗೊಂದು ಕಾಲ್ ಮಾಡಿದ್ರ ನೀವು ಸ್ಪಾಟ್ನಾಗ ಕಲಾಸೋ ಕಲಾಸೋ ಕಲಾಸೋ.
ಎಸ್.
ಆಹಾ, ನಿನ್ನ ಟೈಮ್ ಸುಮಾರಿದ್ದ ಆ ಟೈಮ್ನ್ಯಾಗ ನಿಮ್ಮ ಅಪ್ಪನ ಫೋನ್ ಸುಚ್ಚಾಪ್ ಇದ್ರ ಮುರುಗೋಡು ಹುಡುಗರ ಕೈಯಾಗ ಅಕ್ಕ ತಂಗಿ ಪೀಸ್ ಪೀಸ್.
ಅಣ್ಣ ತಮ್ಮಾರು ಕೂಡ್ಯಾರು.
ಏಯ್, ನಮ್ಮ ಆನಿ ಅಂತ ನಮ್ಮ ಅಕ್ಕದಳ,
ಹಂಗಲ್ಲ
ಅವಿ.
ಅಂಜುದಿಲ್ಲ ನಾವು. ಹಾ.
ಹಾ, ನನ್ನ ಫೋನ್ ನಾನು ಇರುತ್ತ. ಹಾ, ಮಾತಾಡ.
ಹಂಗಲ್ಲ, ಅಕ್ಕ ತಂಗಿಗೆ ಬೇಕಾಗಿತ್ತ ನಿಮಗಿದ?
ನೋಡು, ಅಣ್ಣ ತಮ್ಮಾರು ಊರಾಗ ಉಡಾಳ ಹುಡುಗೂರು.
ಹಾ.
ಅಣ್ಣ ತಮ್ಮಾರು ಊರಾಗ ಉಡಾಳ ಹುಡುಗೂರು, ಸಿಕ್ ಸಿಕ್ಕಂಗ ಆಂಟಿಗಳಿಗೆ ಲೈನ ಹೊಡಿಯೋರು.
ಆಹಾ. ಆ.
ಆಂಟಿಗಳಿಗೆ ಅನ್ಬೇಡ, ಯಾಕ ನಾವು ಕೈ ಕೊಟ್ಟ ಮೇಲೆ ಹಾ, ಏನೇ ಮಾಡ.
ಏಯ್! ಇನ್ನ ಮಾಡ. ಇನ್ನೊಮ್ಮೆ ಲಾಸ್ಟ್ ಲೈನ್ ಅಟ್ಟ ಹಾಡು.
ಅಲ್ಲ ಮೈಲಾರನ, ನೀ ಯಾಕೆ ಏ ತೇ ತಡಿ, ತಡ್ಕೋ ತಡ್ಕೋ, ಯಾಕೆ ಕಟ್ಕೊಡ?
ಹಾ. ಸಿಕ್ ಸಿಕ್ಕಂಗ ಆಂಟಿಗಳಿಗೆ. ಹಾ.
ಅಣ್ಣ ಬಂದ ನನಗಪ್ಪ, ನಿಮ್ಮ ಪರವಾಗಿ ನಿಮ್ಮ ಅಕ್ಕ ಬಂದಳ, ನನ್ನ ಪರವಾಗಿ ನಮ್ಮ ಅಣ್ಣ ಬಂದನ. ಬಾ ನಮ್ಮ ಮುಂದೆ.
ಅಲ್ಲ ಮೈಲಾರನ, ಎಲ್ಲಾ ಕಡೆ ಕಾರ್ಯಕ್ರಮ ಮಾಡ್ತೀವಿ, ಈಗ ಮತ್ತೆ ಯಾಕೆ ಸಿಂಟ್ಯಾಕ್ಸ್ ನಮ್ಮ ರೋಡಕ್ಕೆ ತೊಗೊಂಬಂದಿನಿ?
ಅಕ್ಕ ಬಾ ಅಕ್ಕ. ಅಲ್ಲ.
ಅಣ್ಣ, ಈ ಅಧ್ಯಕ್ಷರು ಬುಕ್ ಮಾಡ್ರ.
ಯಾರು ಅಧ್ಯಕ್ಷರು?
ಈ ನಮ್ಮ ರಕ್ಷಣಾ ವೇದಿಕೆ ಅಧ್ಯಕ್ಷರು.
ಅಧ್ಯಕ್ಷ ಇಲ್ಲ, ಅಧ್ಯಕ್ಷರು ಇಲ್ರ ಅವರು. ಇಲ್ಲ, ಸಿಂಟ್ಯಾಕ್ಸ್ ನೀವು ಹೊಳೆ ತೊಗೊಂಬಂದ ನಮಗ.
ನಮ್ಮ ಭೀಮ್ಸಿ ಭೀಮ್ಸಿ ಅಣ್ಣ ಬುಕ್ ಮಾಡ್ಯಾನ.
ಭೀಮ್ಸಿ ಕಿವಡಿ ಅವ್ರು. ಹಾ.
ನೋಡ ನೋಡ ನೋಡ.
ಯಾಕ ಇದು ಇವತ್ತಿಂದ ನಿನ್ನೆ ಕಾಂಟ್ಯಾಕ್ಟ್ ಅಲ್ಲ, ಭೀಮ್ಸಿದು ಇವ್ರದ್ದು ಭಾಳ ದಿನದ ಬಾಂಧವ್ಯ ಐತಿ.
ಹಾ.
ನಿಮಗೆ ಯಾರಿಗೆ ಗೊತ್ತಿಲ್ಲ, ಇಲ್ಲಿ ಮುರುಗೋಡದಾರಿಗೆ ಯಾರಿಗಾರ ಗೊತ್ತೈತನೇವ? ಈ ಪಲ್ವಿ ಯಾರು ಅಲ್ಲ, ಈ ಊರಿಗೆ ಸೊಸಿ ಆಗಬೇಕು.
ಅಯ್ಯೋ ಅಣ್ಣ, ಏ ಅಣ್ಣ,
ಹಾಯ್, ಬಾಯ್ಲಿ ಬಾಯ್ಲಿ.
ಒಂದ್ ಮಾತು.
ಈಗ ಮನೆಗೆ ಸೊಸಿ ಆದ್ರ ಬಾಗಿಲಿಗೆ ಸೇರಿಡ್ತಾರ, ಊರಿಗೆ ಸೊಸಿ ಆದ್ರ
ಹಾ. ಅಗಸಿ ಬಾಗ್ಲ ಬರಬರಿಲ್ಲ.
ಆದ್ರ ನಾ ಒಂದು ಮಾತು ಹೇಳ್ತೇನೆ.
ನೀ ಬಿಡಬೇಡ ಬೈನಿ, ಯಾಡ್ರಾಗ ಒಂದು ಫ್ರೀ ನಿಂಗೆ ಹೊಣ್ಣಿ.
ಹೇಳ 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 ವಿನಯ್.
ಅಲ್ಲ, ನಮ್ಮ ಅಧ್ಯಕ್ಷರನ್ನ ಹಂಗ ಇದ್ರ ತಗೋಬೇಡ.
ವಿನ್ಯ ಏಯ್. ಚಂದ ಮರ್ಯಾದೆ ಕೊಡ್ದೇ ಇಲ್ಲ.
ಹಾ, ನಿಮ್ಮ ಅಣ್ಣಗ.
ಹಾ, ಮಾವರ ಅಣ್ಣ.
ಹಾ ಹಾ, ಹೇಳ.
ಇಲ್ಲ ಇಲ್ಲ, ನಮ್ಮ ಅಧ್ಯಕ್ಷರು ಇನ್ನೊಂದು ಹೇಳ್ತಾನೆ ಕೇಳಿಲ್ಲ. ಮಾವನ ಮಗಳ ಕಟ್ಕೊಂಡ್ ನಾವು ಮದ್ವಿ ಮಾಡಿ ಆರಾಮ್ ಅದಾನ.
ಹಾ,
ಯಾವಾಗ ಇನ್ನೊಂದು ಕೆಟ್ಟಕ್ಕೆ ಅವ ಯಾವಾಗೂ ನಮ್ಮ ಅಧ್ಯಕ್ಷ ಹೆಸರು ಮಾಡಿಲ್ಲ ನಮ್ಮ.
ನಾ ಒಂದು ಮಾತು ಹೇಳ್ತೀನಿ ಕೇಳ.
ಒಟ್ಟ ನಮ್ಮ ಅಧ್ಯಕ್ಷ ನೋಡಿಲ್ಲ, ನೋಡಿದ್ದು ಬಿಟ್ಟಿಲ್ಲ.
ಏ ಏ ಅಣ್ಣ, ತಪ್ಪು ತಿಳ್ಕೊಬೇಡ.
ಹಾ.
ನಮ್ಮ ಅಧ್ಯಕ್ಷ ಮೊದಲ ತ್ಯಾಗಮಯಿ ಗೋ ಇದ್ದಂಗ ಅವ.
ಭೀಮ್ಸೇನ.
ಹಾ, ಭೀಮಸೇನ ಇನ್ನೊಂದು ಹೇಳ್ತಾನೆ ಕೇಳಿಲ್ಲ. ಮನ್ಯಾಗ ಮಾವನ ಮಗಳ ಕೊಟ್ಟು ಮದುವೆ ಮಾಡೇವು ನಾವು ನಾವು ಅಂತಂಬ್ರ ಇಲ್ಲಿ ಹೇಳ್ತಾನೆ ಕೇಳಿ.
ಎಲ್ಲಿ ಅದನ್ನ ಕಾಣವಲ್ಲ. ಭೀಮಸೇನ ಎಲ್ಲಿದೆ ಕೈ ಅತ್ತ? ಹಾ, ಇಲ್ಲೇ ಅದಾನ.
ಆದ್ರ ನಮ್ಮ ಭೀಮಸೇನ ಅಂತ ತಗೋಬೇಡ, ಇನ್ನು ಶೇಖರ್ನ ತಗೋ. ನಮ್ಮ ಅಧ್ಯಕ್ಷರವ್ರ ಗ್ರಾಮ ಘಟಕ ಅಧ್ಯಕ್ಷ.
ಎಲ್ಲಿದಾರ ಅವರು?
ಅವ್ರು ತಗೋ.
ಶೇಖಣ್ಣ ಎಲ್ಲಿದ್ರಿ? ಓಕೆ, ಹಾ, ಪಟ್ನ ಲಘು ಮುಗಿಸೋದನ್ನ.
ಅಣ್ಣ, ನಾ ಒಂದ್ ಹಾಡು ಹಾಡ್ತೀನಿ. ಮೈಲಾರಿ ಮೈಲಾರಿ ದೋಸೆ ಕೊಡು, ಈಶ್ವರ ಈಶ್ವರನ ಚಕ್ಲಿ ಕೊಡು,
ಹಲ್.
I I.
ನಮ್ಮಪ್ಪ
ಹಾ ಹಾ, ನನಗೆ ಅಣ್ಣ ಅಂದ.
ನಿಮ್ಮ ಅಪ್ಪ ಕೋತಾಂಬ್ರಿ ಬೀಜ ಹಾಡ ಹವಿಜ.
ನಮ್ಮಪ್ಪ ರಾಜ ಕೊತ್ತಂಬರಿ ಬೀಜ ಸಾರ್ಗಕ್ಕೂ ಸೊಪ್ಪು, ನೀವಿಬ್ರು ಮಾಡಿದ್ದು ತಪ್ಪು ತಪ್ಪು ತಪ್ಪು.
ಇನ್ನೂ ಏನು ತಪ್ಪು ಮಾಡಿಲ್ಲ ನಾವು.
ಕರೆಕ್ಟ್ ಐತೆ ಇಲ್ರಿ ಅಕ್ಕ? ಒಂದ್ಸಲ ಜೋರಾಗಿ ಚಪ್ಪಳ ಕೊಡ್ರಿ ನಮ್ಮ ಹೆಣ್ಮಕ್ಳು.
ಹಲೋ.
ಓಕೆ, ಈಗ ಮುಂದಿನ ಗೀತೆ.
ಹೇಳು.
ಕಾಶ್ಯಪ್ಪ ಅವರು ನನ್ನ ಕಲೆ ಮೆಚ್ಚಿ.
ನಿನ್ನ ಕಲೆ ನೋಡಿ ಏನ್ ಕೊಟ್ಟಿಲ್ಲವ ಹಬ್ಬ, ನಿನ್ನ ಸೈಜ್ ನೋಡಿ ಕೊಟ್ಟಾನವ. ನೀ ಏನೋ ಬೈ ಅಕ್ಕಿ ಕೂಡ ಡ್ಯಾನ್ಸ್ ಮಾಡತ್ತಿಯಲ್ಲ.
ಆಯ್ ಬೇಕಾರೆ.
ಹಾ.
ಅದನ್ ಬಿಡು ಮೈಲಾರಿ, ಒಂದು ಮಾತು. ಆ ಅಧ್ಯಕ್ಷರದಾರಲ್ಲ.
ಅಧ್ಯಕ್ಷರ ಅವರಲ್ಲ.
ತಡಿ, ಅವರು ಈ ಡ್ಯಾನ್ಸ್ ಮಾಡಿದ್ರಲ್ಲ.
ಹಾ ಹಾ.
ಮೈಲಾರಿ ಎತ್ತೇನಲ್ಲ ಹಂಗೆ ನೀನು ಎತ್ಲಿ ಅಂದ, ಇವ ಸತ್ತಿಗೆ ಹೋದಾನ ಬ್ಯಾಡಪ್ಪ ಯಪ್ಪ.
ಬೈ ನೀ ಅತ್ತೆ ಬೈ.
ಹಾ ನೋಡುನು. ಅಯ್ಯೋ ಅಯ್ಯೋ.
ಮೈಲಾರೆ, ಮಾನ್ಯ ನೀ XUV 700 ತೊಗೊಂಡಿ ತಮ್ಮ ಗಾಡಿ. ಈಕಿ ಸಂಬಂಧ ಹ್ಞೂ ಅಂದ್ರೆ ಇನ್ನೋವಾ ಗಾಡಿ ಸದ್ಯ ಹೆಸರಲ್ಲಿ ಮಾಡಿಕೊಡ್ತ ನೋಡ್ತಮ್ಮ.
ಅಣ್ಣ.
ನಾ ಸ್ವಂತ ಇನೋವಾ ಐತಪ್ಪ.
ಅಣ್ಣ, ನನ್ನ ವೈಯಕ್ತಿಕ ವಿಚಾರ ಹೇಳಿ.
ಏನು ಗೊತ್ತಿಲ್ಲ ತಮ್ಮ, ಆದ್ರೂ ನೀವು ಮಾನ್ಯ 700 ತೊಗೊಂಡಿ ನಾನು ಪೂಜೆ ತಮ್ಮ ಗಾಡಿ ಪೂಜೆ ಕರೆದಿದ್ರಿ, ನೀವು ಫೋನ್ ಮಾಡಿದ್ರಿ.
ಅಣ್ಣ,
ಹ್ಞೂ ಅಂದ್ರೆ ಹೆಸರು ಇನೋವಾ ಗಾಡಿ ಕೊಟ್ಟು ಬಂದು ಇಲ್ಲೇ ಆಯರ್ ಮಾಡಿ ಬಿಡು ತಮ್ಮ.
ಅಣ್ಣ, ನಾನು ನಿಂಗೊಂದು ಮಾತು ಹೇಳಿ.
ಅಚ್ಚ, ಸುಳ್ಳು ಹೇಳ, ಅದು ಬಂದದ್ದು ನಿನಗ ಕೊಡ್ತೀನಿ ಹ್ಞೂ ಅನ್ನು.
ಅದು ಹಿರಿಯರು ಒಂದು ಮಾತು ಹೇಳ್ಯಾರ.
ಏನಂತ?
ಇಲ್ಲಿ ಹೇಳ್ಬೇಕ ಹೇಳ್ಬಾರ್ದು ಆದ್ರೂ ಗೊತ್ತಿಲ್ಲ, ಆದ್ರೂ ಹೇಳ್ಬಿಡ್ತೀನಿ ನಾ.
ನಾ ಹೇಳ್ತೀನಿ. ನಾ ಹೇಳ್ತೀನಿ, ನಾ ಹೇಳ್ತೀನಿ.
ಹಾ.
ತಿಳಿದವ್ರು ಒಂದು ಮಾತು ಹೇಳ್ಯಾರ.
ಕಾಕ, ನಿನ್ನ ಪಾಳೆ ದೂರ ಐತಿ, ಅದು ಲಿಸ್ಟ್ನ್ಯಾಗ ನೀ ಇಲ್ಲಿ ಇನ್ನು ಇನ್ನೋವಾ ಗಾಡಿಗೆ ಹ್ಞೂ ಅಂದಿಲ್ಲ, ನಿನಗೆ ಯಾವಾಗ ಹ್ಞೂ ಅನ್ಬೇಕು ಆಕಿ?
ಪಾಪ. ಪಾಪ ನೀ, ಅಯ್ಯೋ ಅಯ್ಯೋ, ರೊಕ್ಕ ಕೊಡಕ್ ಬಂದಾನೆ ಪಾಪ, ನೀಗ್ ಬೇಕಲ್ಲ ನಿನಗ.
ಪಲ್ವಿ, ನೀ 50 ರೂಪಾಯಿದಾಗ ಅದೇ ಅಂದಿದ್ರೆ ನಾನು ನಿನ್ನೆ ಫೋನ್ ಪೇ ಮಾಡ್ತಿದ್ನಲ್ಲ.
ಹಾ.
ಕಡೆಗೆ ಈಶ್ವರ್ ಸರ್ ಕೂಡ ಸಾಲ ರೈಸು ಅಂತಿದ್ದೆ.
ಹಾ ಬಾಯ್ಲೆ.
ಇಬ್ರು ಒಂದ ಹುಣ್ಣಿಮ್ಯಾಗ ಹುಟ್ಟಿವಿ ನಾವು, ಜೋಕ್ ಮಾರು ಹುಣ್ಣಿಮ್ಯಾಗ.
ಸಿದ್ದಪ್ಪ ಕುರಿ ಮಾವಾರ ಎಟ್ಟರ ಖುಷಿ ನೋಡಿ ನನ್ನ ಕೈಲಿ ಮಾವ ಅನ್ಸ್ಕೊಂಡಾಕ ನಾವು. ಹಾ ಓಕೆ, 51 ರೂಪಾಯಿ ಕಾಣಿಕೆ ಕೊಟ್ಟಾರ. ಇದು 50ಲ್ಲ.
ಆದ್ರೆ ಒಂದು ಮಾತು ಕಾಕ, ನೀ ಇಂಡಿಕಾ ಕಾರಾಗಿ ಈ ಅಶೋಕ್ ಲ್ಯಾಂಡ್ ಲಾರಿ ಆಗ್ಯಾಳ.
ಹಾ.
ಅಪ್ಪಿ ತಪ್ಪಿ ಕ್ರಾಸ್ ಕನೆಕ್ಷನ್ ಗಾಡಿ ಮ್ಯಾಗ ಬೇತ್ತ ನೀ ಗಪ್ಪ.
ಹೆಂಗ?
ಸಲಿಕೆ ತೊಗೊಂಬಳಿದಾಗತ್ ಮಾತ್ ನಿನ್ನ.
ಅದಕ್ಕೇನು ಸಂಬಂಧ ಐತಿ ಪಾಪ ವಯಸ್ಸಾಗೈತ್ ಬಿಡು.
ಹೆಡೆ ಎತ್ತಿದ ನಾಗರ ಹಾವು ನಂಬಕಕ್ಕ, ಆದ್ರೆ ಈ ನಗುವಂತ ಹುಡುಗ್ಯಾರ ನೋಟ ನಂಬಡ.
ಹಾ ನಂಬ. ಆ, ಯಾಕ ನಮ್ಮಿಂದ ಬಿದ್ದು ಎಷ್ಟು ಜೀವನ ಉದ್ಧಾರ ಆಗಿಲ್ಲ ನೀವು.
ಎಷ್ಟು ಜೀವನ ಉದ್ಧಾರ ಆಗಿಲ್ಲ.
ಆ ಏನಾರ ಸುಳ್ಳು ಅಂದ್ರಿ ನಿಮ್ಮ ಲವರ್ ಮೇಲೆ ಆಣಿ.
ಹಾ, ಆಲಿ ಲವರ್ ಮ್ಯಾಗ ಆಲೆಲ್ ದೋಸ್ತ, ಅವ್ರಿದ್ದೆ ನಮಗ್ ಸುಖ ಆಗಿಲ್ಲಪ್ಪ.
ಹಾಯ್.
ಬರೇ ಎಲ್ಲಿ ಸಾಹೇಬ್ರ ಅದಾರ ನಿಲ್ಲ ಅದಾರ ನೋಡು.
ಯಾ
ಈ ಲವ್ ಕೇಸ್ ಆಗಿ ಸಾವಿರ ಕೈಯಾಗ ಬರೇ ದಿನ ಬಡಿಸ್ಕೊಳ್ಳುವೆ ಅವರ.
ಬಿಡು ಪಾಪ ಅವ್ ಎಂಟು.
ಯಾವ್ದಾರ ಒಂದು ಹುಡುಗಿ ಹಾಯ್ ಅಂತ ಮೆಸೇಜ್ ಮಾಡುತ್ತಾ, ನಾವು ಬರಿಗಟ್ಟು ಕೂತಿರ್ತೀವಿ.
ಹಾ ಹಾಯ್. ಹಾ.
ಇತ್ತಾಗಿದ್ದ ಒಂದು 20 ಹಲ ಹೋಗಿರ್ತಾವ. ಸ್ಟೇಷನ್ಗೆ ಹೋಗಿಂದ ಏ ಯಾಕೆ ಮೆಸೇಜ್ ಮಾಡಿಲ್ಲ ಅನ್ನಬೇಕು.
ಹಾ.
ಸರ್ ಆಕೆ ಮಾಡ್ಯಾಳ್ರಿ ಅಂತ ನಾವ್ ಹೇಳ್ಬೇಕು.
ಹಾ.
ಏ ಆಕೆ ಮಾಡಿಲ್ಲ, ನೀ ಯಾಕೆ ರಿಪ್ಲೈ ಮಾಡಿದೆ ಅನ್ನೋದು ನಮ್ಮನ್ನ ತೌಡು ತೆಗೆದು. ಅದಕ್ಕೆ ದಯವಿಟ್ಟು ಅಣ್ಣ ಒಂದು ಮಾತು ಹೇಳ್ತೀನಿ.
ಹೇಳು.
ಒಂದು ಹುಡುಗಿ ಹಿಂದೆ ಬೆನ್ ಹತ್ತುದ, ಒಂದು ಹುಡುಗಿ ಹಿಂದೆ ಬೆನ್ ಹತ್ತುದ, ಅಪ್ಪ ಗಳಿಸಿದ್ದ ಆಸ್ತ್ಯಾಗ 1 ಎಕರೆ ಹೊಲದಿಂದ ಬೆನ್ ಹತ್ತನಿ.
ಹಾ. ಹಾ. ಹಾ ಹತ್ತಿದ್ರ
1 ಎಕರೆ ಹೊಲದಿಂದ ಬೆನ್ ಹತ್ತ, ಒಂದು ವರ್ಷದಾಗ 10 ಹುಡುಗಿಯಾರ ನಿನ್ನೆ ಹಿಂದೆ ಬೆನ್ ಹತ್ತಾರ. ಮತ್ತ
ಮಕ್ಕ ನೋಡಿ ಬಾಳೆ ಮಾಡ್ತಾವ ನೀವು.
ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ.
ಹಾ, ಅದಕ್ಕ ಬಿಟ್ಟಿವ್ ನಾವು. ಕಲ ಹೊಲ್ದಾನ್ ಕೆಲಸ ಮಾಡವನ್ನ.
ಗೊತ್ತೈತಿಲ್ಲ? ಮೊನ್ನೆ ಗುರ್ಲಾಪುರದ ಗುಡಿಗಿದ್ರೆ ಇಡೀ ಎಲ್ಲ ಆಲ್ ಓವರ್ ಕರ್ನಾಟಕನ ಅಳಿಗಾಡೈತಿ.
ನೋ ವೇ.
ಅಟ್ಟ ತಾಕತ್ ಈ ರೈತರಿಗೆ ಐತಿ.
ಬೇಡ, ಆಗುಲ್ಲ ನಮಗ.
ಅಕ್ಕ.
ಆಗುಲ್ಲ.
ಅಬ್ಬಾ.
ನೀನು ಒಂದ್ ತಾಸ್ನಾಗೆ ಈ ಮಾವುಗ್ ಏನ್ ಮೋಡಿ ಮಾಡಿ ನೀನು?
ಆ ಲಿಂಬೆ ಅಂತ ನಿಂಬೆ ಅಂತ ಅಂದಾಳಕ್ಕಿ ಗಪ್ಪ.
ಬಡ. ನಾ ಹೇಳ್ದಂಗೆ ಕೇಳ. ಹಿರಿಯರ ಒಂದು ಮಾತು ಹೇಳ್ಯಾರ, ಪಾಪ ಮುದುಕಗ ಮದ್ವಿ ಮಾಡಬಾರ್ದಂತ. ಏಯ್ ಮೈಲಾರಿ, ಮೈಲಾರಿ ಮಾವ, ಅಡವ್ಯಾಗ ಅಡ್ಕಿ ಹೊಡಿಬಾರ್ದಂತ, ಮುದುಕಗೆ ಮದ್ವಿ ಮಾಡಬಾರ್ದಂತ.
ನಮ್ಮ ಪಲ್ವಿಯವರ ಕಲೆಯನ್ನ ಮೆಚ್ಚಿ ನಮ್ಮ ಮುರುಗೋಡದ ಖ್ಯಾತ ಮೂಗು ಮಲ್ಲು ಮಾಮನವರು
ಯಾರ ಮೂಗ?
ಮೂಗು ಮಲ್ಲು ಮಾಮ 11 ರೂಪಾಯಿ ಕಲಾಕಾಣಿಕೆ ಕೊಟ್ರು.
ಮೂಗ.
ಹಾ ಅಪ್ಪ. ಅಪ್ಪ ಅಪ್ಪ.
ಆ ಏಪ ಭಾಳ ಕೊಟ್ಟಿಯಲ್ಲ, ತಗೋ ಇದನ್ನ ತಿನ್ನ.
ಏಯ್,
ಆ ನಾ ಏನಂದೆ, ಇದನ್ನ ಕೊಡು ಬದ್ಲಿ ನಿಮ್ಮ ಹುಡುಗ
100 ಆಗ್ಬೇಕಾದ್ರೆ ಏನು ಬರ್ಬೇಕು ಫಸ್ಟ್?
1 ರೂಪಾಯಿ.
ಹಾ, ಅಲ್ಲೇ ತಿಳ್ಕೊ, ಒಂದರಿಂದ ನಾ 100 ಸಾವಿರ ಆಕೈತಿ. 10 ಕೊಟ್ಟಿದ್ದು ಮುಖ್ಯ ಅಲ್ಲ, ಅಟ್ಟು ಕೊಟ್ಟಾನಲ್ಲ ನಿನಗ, ಅದು ಭಾಳ ಖುಷಿ ಪಡುವಂತ ವಿಚಾರ ನೀ.
ನಿಮ್ಮ ಹುಡುಗುಡಿ ಕೊಡು ಪಾಪ, ಹಿಮಾಲ್ ತಿಂತಾವು ಕಣ.
ಓಕೆ, ದಯವಿಟ್ಟು ಜೋರ ಚಪ್ಪಾಳೆ ಬರಲಿ. ಯಾರು ಚಪ್ಪಾಳೆ ಹೊಡೆದಿರಿ ಭಗವಂತ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡ್ಲಿ. ಹಾ, ಯಾರು ಚಪ್ಪಾಳೆ ಹೊಡೆದಿಲ್ಲ, ಹಾ, ಯಾರು ಚಪ್ಪಾಳೆ ಹೊಡೆದಿಲ್ಲ ಆ ಭಗವಂತ ಲಘುನ ನಿಮ್ಮನ್ನ.
ಏನದು ಗ್ಯಾಪ್ ಕೊಡ್ಬೇಡ.
ಅಣ್ಣ ದಯವಿಟ್ಟು ಇಲ್ಲೇ ಹಿಂದಿಂದು ಸ್ಕ್ರೀನ್ ಚಾಲೂ ಮಾಡ್ರಿ. LED ನಮ್ಮ ಬ್ರದರ್ಸ್ ಹಿಂದಲ್ಲಿ ನಿಮಗೆ ಚಾಲೂ ಮಾಡ್ರಿ ಸೌಂಡ್ ಮಾಲಕ. ನೀವು ಒಂಚೂರು ಹಾಗೆ.
ಇಲ್ಲಿ ತಗೋ, ಎಲ್ಲಾರ ಲಕ್ಷ್ಯ ಮುಂದೈತಂತ ಹಿಂದಿಂದ ಬಂದ್ ಮಾಡಿಬಿಟ್ಟಾನ.
ಹಾ, ನಮ್ಮ ಸೌಂಡ್ ಮಾಲಕ್ ಕೈ ಕೆಲಸ ಕೊಡ್ತಾನೀಗ.
ಆ.
ಓಕೆ, ಈಗ ಮುಂದಿನ ಕಾರ್ಯಕ್ರಮಕ್ಕೆ ನಾವು ಅಣಿಯಾಗೋಣ. ಖ್ಯಾತ ಹಾಸ್ಯ ಕಲಾವಿದರು, ಇನ್ಸ್ಟಾಗ್ರಾಮ್ನಲ್ಲಿ ಸುಮಾರು 4,08,000 ಜನ.
ಅದಕ್ಕೆ ಒಂದ್ ಸ್ವಲ್ಪ ಸುಸ್ತಾಗಿ ಕಷ್ಟ ಸುಖ ಅಂತ ಮಾತಾಡತ್ತಾರ ನಮ್ಮ ಹೆಣ್ಮಕ್ಳು. ಹೆಣ್ಮಕ್ಳು ನಮ್ಮ ಅಕ್ಕ ತಂಗಿಯರು ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ರಿ ಎಲ್ರು. Thank you, ಧನ್ಯವಾದಗಳು.
ಲಕ್ಷ್ಮಣನ ಕಿಲಾರಿ ಅವರು LIC ಪ್ರತಿನಿಧಿಯವರು ಕೂಡ ಕಲಾಕಾಣಿಕೆ ಕೊಟ್ಟಾರ. ನಮ್ಮ ಲಕ್ಷ್ಮಿ ಅವರ ಕಲೆಯನ್ನು ಮೆಚ್ಚಿ 101 ರೂಪಾಯಿ ಕಲಾಕಾಣಿಕೆ ಕೊಟ್ಟರ. ನಿಜವಾಗಿ ಧನ್ಯವಾದಗಳನ್ನ.
Thank you,
ಅವರ ಪ್ರೀತಿಗೆ ನಾವು ಯಾವತ್ತೂ ಚಿರಋಣಿಯಾಗಿರ್ತೀವಿ. ನಿಮ್ಮ ಪ್ರೀತಿ ಕಲಾವಿದರ ಮೇಲೆ ಹೀಗೆ ಇರಲಿ. ಯಾಕಂತ
thank you
ಸರ ಬರೇ ಮಂದಿದ್ರಾಗ ಬರ್ತಿರಲ್ರಿಪ್ಪ, ಅದಕ್ಕ ವಾರಕ್ಕೊಮ್ಮೆ ಗೋವಾಕ್ ಹೋಗಿರಿ ನೀವು.
ಸರ್. ಮತ್ತೆ ಹೋಗಿ ಬಂದ್ರಿ
ಒಂಥರ KSRTC bus ಇದ್ದಾಗ ಅವರು.
ಸರ್? ಎಷ್ಟ್ ಸಲ ಅಂತ ಹೋಗಿ ಬರ್ತೀರಿ ನೀವು ಗೋವಾಕ?
ಈಗ ಬರ್ಲಿ ಒಂದ್ಸರಿ ಹುಲಿಗುಳ ಜೋರ ಚಪ್ಪಾಳೆ.
ಬರ್ಲಿ ನಮ್ಮ ಲೇಡಿ ಟೈಗರ್ಸ್, ಒಂದ್ಸಲ ಜೋರಿಗೆ ಚಪ್ಪಾಳೆ.
I I ಬಿಡ, ಸುಳ್ಳು ಸುಳ್ಳು ಹೇಳ್ಕೊಂತ.
ನಮ್ಮ ಹೆಣ್ಮಕ್ಳು ಯಾವತ್ತೂ ಹುಲಿನೇ, ಹುಲಿ, ಟೈಗರ್ಸ್ ಟೈಗರ್ಸ್.
ಏನವು ಮತ್ತೆ ಇಲ್ಲಿ ಯಾಕದಾವು?
ಅಣ್ಣ, ನೀವು ಏನೋ ಬಿಲ್ಡಪ್ ಹೇಳ್ಕೊಂಡ್ ತಿರ್ಗಾಡ್ತೀರಿ, ಸಿಂಹ ಅದೀನಿ, ಆನಿ ಇದೀನಿ, ಅದು ಇದು ಇದೀನಿ ಅಂತ ಹೇಳ್ತೀರಿ.
ಅಲ್ಲೈತ್ ನೋಡಿ ಲಯನ್ ನೋಡಿ ಅನ್ನಿ.
ಅಲ್ಲ, ನೋಡೀನಿ.
ಲಯನ್ ನೋಡಿ ಅನ?
ಹಾ, ನೋಡಿ.
ಅಡ್ಡಾಡೋ ಲಯನ್ ನೋಡಿ ಅನ?
ನೋಡಿಲ್ಲ.
ಕನ್ನಡ ಪರ ಹೋರಾಟದಾಗ ಎಷ್ಟೋ ಸಲ ಜೈಲಿಗೆ ಹೋದಂತ ಲಯನ್ ನೋಡಿ ಅನ?
ಇಲ್ಲ.
ಅಲ್ಲೈತ್ ನೋಡ್ ಲಯನ್.
ಯಾರು?
ನಾರಾಯಣಗೌಡ್ರು ಗೊತ್ತನ?
ಇಲ್ಲ, ಗೊತ್ತಿಲ್ಲ.
ಖಾಲಿ ಇದ್ದಾಗ ಗೂಗಲ್ ಸರ್ಚ್ ಮಾಡಿ ನೋಡ, ಅವ್ರ ಬಗ್ಗೆ ಗೊತ್ತಾಕೈತಿ ನನಗೆ.
ಏ, ನಾವೇನ್ ಕಮ್ಮಿ? ನಮ್ಮಿಲ್ಲ ಫೋಟೋ ನಮ್ಮ ಹೆಣ್ಮಕ್ಳದು.
ಅಪ್ಪ.
ನಾವು ನೀವು ಹೇಳ್ಕೊತೀರಿ, ನಾವು ಹೇಳ್ಕೊಳಂಗಿಲ್ಲ ಹೆಣ್ಮಕ್ಳು. ಹಾ.
ಯಾಕಂದ್ರೆ ಹೇಳ್ಕೊಳ್ಳಾರಂತಾನೆ ಕೆಲಸ ಮಾಡ್ತಾರ ನಾವು. ಸಮಸ್ಯೆ ಇರೋದಲ್ಲೇ.
ಏನೇ ಸಾಧನೆ ಮಾಡಿದ್ರು ನಾವು ಯಾರ ಮುಂದೆ ಹೇಳ್ಕೊಳಂಗಿಲ್ಲ, ಸುಮ್ ಗಪ್ಪೆ ಕೂತು ಬಿಡ್ತೀವಿ ನಾವು ಹೆಣ್ಮಕ್ಳು.
ಹೌದವ್ವ. ಏ ಅಣ್ಣ, ಎಲ್ಲಿದ ಅದ?
ಏನು ಓದಾತಿಯಪ್ಪ ನೀ?
ಬರ್ಲಿ ಒಂದ್ಸರಿ, ಬರೀ ಓನ್ಲಿ ನಮ್ಮ ಹುಡುಗರಟ್ಟ ಬರ್ಲಿ, ಜೋರ ಚಪ್ಪಾಳೆ. ಆಹಾ, ಬೆಂಕಿ ಬೈ ನೀವು.
ಇಟತನೆ ನಮ್ಗೇನ್ ಹುಳ ಹತ್ತಿದ್ದೋನ? ಹಾ, ಇಟತನೆ ಹೋಗಿದ್ದೋ ನಿಮ್ದು?
ಕಾಡಲ್ಲಿರೋ ಹುಲಿ ನಂಬ್ತೀವಿ, ಆದ್ರೆ ಮೇಕಪ್ ಹಚ್ಚು ಹುಡುಗ್ಯಾರ ನೋಟ ನಂಬೋದಲ್ಲ.
ಹಾ. ನಮ್ ಹೆಣ್ಮಕ್ಳು ಇಲ್ಲಿ ಕುಂತವ್ರಿ ಒಬ್ರು ಮೇಕಪ್ ಮಾಡ್ಕೊಂಡ್ ಬಂದೇ ಇಲ್ಲ. ನಾವು ಸ್ಮಾರ್ಟ್ ಆಗಿರೋ ಹುಡುಗಿರು ಬರ್ತೀವಿ ಅಂತೇಳಿ ನೀವು ಒಂದ್ ತಾಸ್ ಮೇಕಪ್ ಮಾಡ್ಕೊಂಡ್ ನೀವು ಬಂದಿರ್ತೀರಿ.
ಅಣ್ಣ, ಒಂಚೂರು ಯಾಕೋ ಕಮ್ಮಿ ಮಾಡ್ಲಾ? ಅವನ.
ಅವ ಆಗ ಸುಟ್ಟಾಯ್ತು, ಮಾವ ಅನು ಮಾವ ಅನು ಅನ್ನತ ನೋಡ್ಗ.
ಏ ಯಾಕೋ ಕಾರ್ಯಕ್ರಮ ಮುಗಿದ ಬೇಕಾದ್ರೆ ಕರ್ಕೊಂಡೋಗಿ ಕಳಿಸ್ನಿ.
ಏಯ್! ಅಲ್ಲ, ಇರೋದ್ ಇಟ್ಟದನ್ನ ಮಾವ ಅಂತ ಅನ್ನು ಅಂತ ಹೇಳ್ತಿ.
ಅಪಿ ಗುಡಿ ಎಟ್ಟು ದೊಡ್ಡದಿದ್ರಿ ಏನು, ಒಳಗ ಮೂರ್ತಿ ಎಟ್ಟ ಇರತ್ತ, ಹೌದಿಲ್ಲ ಅಣ್ಣ?
ಹಾ ಹಾ ಹಾ.
ಮೂರ್ತಿ ಚಿಕ್ಕದಾದ್ರೆ ಕೀರ್ತಿ ದೊಡ್ಡದೈತೆ.
ಅದಕ್ಕೆ ಕನ್ನಡ ಸಾಲಿ ಬಾಗ್ಲ ಮುಚ್ಚಾವು. ನೀವು ಹಿಂಗಾದ್ರಿ ಉಡಾಳದಿರ ಅಂತ ಹೇಳಿ.
ನೀನ ಬ್ಯಾಡವಿ, ರಕ್ಷಣಾ ವೇದಿಕೆ ಕಾರ್ಯಕ್ರಮ ಐತಿ, ಕನ್ನಡ ಬಗ್ಗೆ ಮಾತಾಡಬೇಡ, ಶಾಲಿ ಬಗ್ಗೆ ಮಾತಾಡಬೇಡ.
ನಮ್ಮಂಗೆ ಇಂಗ್ಲಿಷ್ ಮೀಡಿಯಂ ಒಳಗೆ ಕಲಿಬೇಕು.
ಅವಿ ಅವಿ ಕನ್ನಡದ ಒಂದು ಮಾತು ಹೇಳ್ತೀನಿ ತಿಳ್ಕೊ.
ಆ, ಹೇಳು.
ಪ್ರಪಂಚದೊಳಗೆ ಸಾವಿರಾರು ಭಾಷೆ ಇದ್ರೂ ಕೂಡ ಪ್ರತಿಯೊಬ್ಬ ನಗಬೇಕಾದ್ರೆ ನಮ್ಮ ಕನ್ನಡ ಭಾಷೆಗೆ ಅನುಗುಣವಾಗಿಯೇ ನಗುತ್ತಾರೆ ವಿನ ಬೇರೆ ಭಾಷೆಗೆ.
ಆವ್ ಹುಟ್ಟುವಂತ ಮಗು ಬಂದ್ಗುಟ್ಲೆ ABCD ಅನ್ನಂಗಿಲ್ಲ, ಬಾಯಿ ತುಂಬ ಅವ್ವನ ತಳತ್ತದ ವಿನಃ ಬ್ಯಾರೆ ಏನು ಒಳಂಗಿಲ್ಲ. ಕನ್ನಡಕ್ಕಿರೋ ತಾಕತ್ತು ನಿನಗೇನು ಗೊತ್ತಾ?
ಮತ್ತೆ
ಇವ್ರಿಗೆ ಏನು ಗೊತ್ತ್ರಿ ಸರ? 10 ರೂಪಾಯಿ ಲಿಪ್ಟಿಕ್ ಬಿಟ್ರಿ ಏನು ಗೊತ್ತೈತಿ ಇವಕ್ಕ?
ಇಲ್ಲಿ ಅಣ್ಣ ನೀರು ಹಚ್ಚಿಗೆ ಹೇಳಿಬೇಡ, ನಿನ್ನ ಟೈಮ್ ಐತೀನಿ.
ಏ,
ಹಿಡಿದೆ
ನಮ್ಮ ಲಿಫ್ಟಿಗೆ ಭಾಳ ಕಾಸ್ಟ್ಲಿ ಅದಾವ ಹಂಗನ ನಮ್ಮ ಲಿಫ್ಟಿಗೆ ಬಗ್ಗೆ ಆ ಥರ ಅನ್ನಕ್ ಹೋಗ್ಬೇಡ್ರಿ ನೀವು.
ಬರೇ ನಮ್ಮ ರೈತರ ಬಾರ್ಕೋಲ್ ಕಿಮ್ಮತ್ ಎಲ್ಲಿ ನೀವು
ಅಕ್ಕ, ಬರ ನಮ್ ಮೇಕಪ್ ಮಾಡ್ಕೊಳಕ್ ಕಿಮ್ಮತ್ ಎಷ್ಟು ಗೊತ್ತೈತಿ?
ಎಷ್ಟು ಗೊತ್ತೈತಿ?
10,000 ರೂಪಾಯಿ ಮ್ಯಾಲ ಹೋಗ್ತಾವ ರೊಕ್ಕಗಳು.
ವಿಚಾರ ಮಾಡ್ರಿ, ನೀವು ವಿಚಾರ ಮಾಡ್ರಿ.
ಎಟ್ಟು ಬರ್ಗೆಟ್ಟ ಅವಿಕೂರ್ ತುಟ್ಟಿ ಅನ್ನೋದು ಗೊತ್ತಾಕೈತಿ ಅಟ್ರ ಮ್ಯಾಗೆ.
ಎದಕ್ಕ? ಆ ನಟ್ಟು ಸ್ಮಾರ್ಟ್ ಆಗಿ ಚಂದ ಕಾಣ್ತಲ್ಲ, ನೀವು ನಮ್ಮ ಹಿಂದಿನ ಹಿಂದಿನ ಬರೋದು.
ಅಪಿ, ಮೇಕಪ್ ಹಾಕೊಂಡು ಇಲ್ಲಿ ಸ್ಮಾರ್ಟ್ ಆಗೋದು ಇಂಪಾರ್ಟೆಂಟ್ ಅಲ್ಲ, ಇಲ್ಲಿ ಇಲ್ಲಿ ಸ್ಮಾರ್ಟ್ ಆಗ್ಬೇಕು ಮನುಷ್ಯ.
ಓ ಹೋ ಹೋ, ಹೌದಲ್ಲ?
ಏನು ಅಣ್ಣ ದೊಡ್ಡ ಸ್ಟೇಜ ನಡಗತ್ತಲ್ಲ ಇದು.
ಇದ್ಯಾವ್ದಪ್ಪ ತೊಂಬೆ ಕಮಿಟಿ ಯಾರದ್ರಿ ಅಣ್ಣ? ಕಮಿಟಿ ಯಾರು ಮೇನ್ ಅಧ್ಯಕ್ಷರು ಎಲ್ಲಿದ್ರಿ? ಬರ್ಲಿ.
ಹೇಳಿ ಅದು ಬಿಡ್ರಪ್ಪ ರೋಡಿ ಹಿಂಗ್ಯಾಕ್
ಅವಿ ಅವಿ ಅಂಜಿಲ್ಲ ಹೌದಲ್ ನೀ?
ಅಧ್ಯಕ್ಷರು ಯಾರದ್ರಿ? ದಯವಿಟ್ಟು ವೇದಿಕೆಗೆ ಬರ್ರಿ,
ಹಾ, ನನಗೆ ಗೊತ್ತೈತಿ. ನಮ್ಮಕ್ಕ
ದಯವಿಟ್ಟು ಅಧ್ಯಕ್ಷರು ಬರ್ರಿ.
ಬಂದು
ಹಾ ಬಂದಾರ.
ಅಣ್ಣ ಅಧ್ಯಕ್ಷರು ನೀವು ಹೌದಿಲ್ರಿ?
ಹಾ ಹೌದು.
ಅಲ್ರಿ, ನಿಮ್ಮ ಪ್ರೀತಿ ಇದ್ರಿಕಿನ್ ಮನ್ಯಾಗ ಇಟ್ಕೋರಿ, ಇಲ್ಲಿ ಯಾಕೆ ಕರ್ಕೊಂಡ್ ಬಂದ್ರಿ ನೀವು?
ಓಯ್, ನಿನ್ನ
ಅಲ್ಲ, ಹಿಡಿದು ಹಿಡಿದೆ ಅಧ್ಯಕ್ಷನ ಹಿಡಿದೆ ಬೇಡ.
ನಿನ್ನ
ಪಾಪ ಈ ವರ್ಷ ಅಧ್ಯಕ್ಷರಾಗ್ಯಾರ ಅವ್ರು. ಹಿರಿಯೋದು ಹಿಡಿಯೋದು ಹಿಡ್ದಿದ್ಯಾ ಅಧ್ಯಕ್ಷ, ಸರಿಯಾಗಿರೋದೇನೆ ಹಿಡ್ದಿದ್ಯಾ ಬಿಡು.
ನಿನ್ನ ಬಾಯ್ಲಿ ನಿನ್ನ ನಿಮ್ಮ ಹುಡುಗರು.
ನೋಡವನು ಅವನು ಹೆಂಗೈತಿ, ತುಂಬಿದ ಬ್ಯಾರಲ್ ಆಗೈತಪ್ಪ.
ಓಯ್ ಓಯ್
ಏಯ್ ಅವಿ,
ಐ ಅಂಜಿಸ್ತೀರ ನನಗೆ? ನಾ ದಂಡಿಗೆ ಎದಿರಲ್ಲ, ದಾಳಿಗೆ ಎದಿರಲ್ಲ, ಗಂಡು ಹುಡ್ರಿಗೆ ಅನ್ಸ್ತೀನಿ. ಆಯ್ ಹಲೋ
ಹಂಗ ಅನ್ಕೊಂತ ಮುಂದೆ ಹೋಗು, ಹಾಳೆ ಬರೋದಿಲ್ಲ ನೀ. ಬೈ ನಾ ತಡಿ ಒಂದ್ ನಿಮಿಷ, ಕ್ಯಾಮ್ರಾಮನ್ ಅದಿ, ನನಗೊಂದು ಡೌಟ್ ಐತಿ, ಕ್ಲಿಯರ್ ಮಾಡ್ಲಾ?
ನೋಡಿ. ಹಾ ಕಾಣ್ತೀನಿ ಇಲ್ಲಿ ನೋಡಿದ್ರ.
ಆ ಕ್ಯಾಮ್ರಾದಾಗ ಈ ಫಿಗರ್ ಹಿಡಿಸುತ್ತ ಇಲ್ಲಲ್ಲ?
ಮಾಮ.
ಮಾಮ ಅನ್ಬೇಡ, 2 ಎಕರೆ ಎಲ್ಲ ಡಮ್ ಬಂದೈತಿ ಈಗೇನೋ ಇಲ್ಲಿಗ.
Okay, thank you,
Okay, ತುಂಬ ತುಂಬ ಧನ್ಯವಾದಗಳು. ಇದೀಗ ವೇದಿಕೆಗೆ ಆಗಮಿಸಿರುವಂತಹ ಹೆಮ್ಮೆಯ ಕಲಾವಿದೆ ನಮ್ಮ ಪಲ್ಲವಿ ಅಮ್ಮ ಗಜೇಂದ್ರಗಡ ಅವರಿಗೆ ಕೂಡ ಪ್ರೀತಿಯ ಸ್ವಾಗತ. ಹಾಗೆ ನಮ್ಮ Lady tiger rock star ಜ್ಯೋತಿಯವರಿಗೂ ಕೂಡ ಪ್ರೀತಿಯ ಸ್ವಾಗತ, ಸುಸ್ವಾಗತನ ಗೈತಾ ಈಗ ವೇದಿಕೆ ಬರಮಾಡಿಕೊಳ್ಳೋಣ ಹಿರಿಯ ಕಲಾವಿದರು ಹನುಮಂತ ಲಮಾಣಿ ಅವರ ಧ್ವನಿಯಲ್ಲಿ ಸಾಕಷ್ಟು ಹಾಡ, ಈ ಹಾಡನ್ನು ಕೇಳಿದ್ದೀರಿ.
thank you.
ಯಾವುದಪ್ಪ ಅಂತಂದ್ರ ಹಾರಿ ಹೊಂಟೈತೆಲ್ಲೋ ಗೆಳೆಯ ನನ್ನ ಪಾರಿವಾಳ ಅನ್ನುವಂಥ ಹಾಡು. ಇದನ್ನು ಹಾಡಿರುವಂಥ ಮೂಲ ಗಾಯಕರು ನಮ್ಮ ಈಶ್ವರ್ ಕನಕೂರು ಗುರುಗಳು. ಹಾಗೆ ನಮ್ಮ ಪೇಡಾನಗರಿ ಹಾಡಿರುವಂತಹ ರೈತನ ಮಗ ನನ್ನ ಹುಡುಗ ಅನ್ನ ಹಾಡುವಂತಹ ಎಲ್ಲ ಹಾಡುಗಳು ಇವರ ಹಾಡುಗಳು. ಹಿರಿಯ ಕಲಾವಿದರಿಗೆ ಬರಲಿ ಒಂದು ಜೋರಾದ ಚಪ್ಪಾಳೆ.
ಎಲ್ಲ ನಮ್ಮ ಬೆಳಗಾವಿ ಜಿಲ್ಲಾ ಸವದತ್ತಿ ತಾಲೂಕು ಮುರುಗೋಡು ಗ್ರಾಮದ ಎಲ್ಲ ಸಮಸ್ತ ಗುರು ಹಿರಿಯರಿಗೆ, ಎಲ್ಲ ತಾಯಂದಿರಿಗೆ, ವೇದಿಕೆ ಮೇಲಿರುವಂಥ ಎಲ್ಲ ಕಲಾವಿದರಿಗೂ ಸಹ ಶರಣು.